ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕ ಮುಕುಂದ್. ಭುವನ್ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ, ಸುಸ್ವಾಗತ.
ಸ್ಟ್ರೈಟೇ ಇರಬೇಕು.
ಓಕೆ, ನಮ್ಮ ಕ್ಲಾಸಲ್ಲಿ ಬೇಸಿಕ್ ಕ್ಲಾಸ್ ಅವರು ಚಿಮ್ಮಿ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಸೈಡ್ ಫಿಟ್ಟಿಂಗ್ ಮಾಡೋಕ್ಕೆ ಬರ್ತಿಲ್ಲ. ಹಾಗಾಗಿ ನಾನೇ ಮಿಷನ್ ಮೇಲೆ ಕೂತ್ಕೊಂಡು ಅವ್ರಿಗೆ ಹೇಗೆ ಮಾಡಬೇಕು ಅಂತ ಆನ್ಲೈನು ಮತ್ತು ಆಫ್ಲೈನ್ ಅವ್ರಿಗೆ ತೋರಿಸ್ತಾ ಇದ್ದೀನಿ.
ಕಂಪಲ್ಸರಿ ಫಿನಿಶಿಂಗ್ ಕೊಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ನಿಮಗೂ ಅದ್ರ ಬಗ್ಗೆ ಡೌಟ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ರು ಅಂತೆ.
ಈ ರೀತಿ ಮಾಡ್ರಮ್ಮ ಅಂದ್ರೆ
ಓಕೆ, ಅದ್ರ ಜೊತೆಗೆ
ಹಿಂಗೆ ಮಾಡಬೇಕು. ಎಲ್ಲರೂ ಇನ್ನೊಂದು ಇನ್ನೊಂದು ಹೊಲಿಬೇಕು, ಓಕೆನಾ? ಇವಾಗ ಸೈಡ್ ಫಿಟ್ಟಿಂಗ್ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿಂದ ನಿಮಗೆ 1 ಇಂಚ್ ನಾವು ಎಕ್ಸ್ಟ್ರಾ ಕೊಡ್ಸಿರ್ತೀವಲ್ಲ, ಈಗ ಬಂದು ಇಲ್ಲಿಗೆ ಫಿಟ್ಟಿಂಗ್ ಬರುತ್ತೆ. ಕೆಳಗಡೆಯಿಂದ ಜಾಸ್ತಿ ಲೆಂತ್ ಇಟ್ಕೊಂಡಿರೋರಿಗೆ 3 ಇಂಚ್ ಬರುತ್ತೆ, ಇವ್ರಿಗೆ 2 ಇಂಚ್ ಬರುತ್ತೆ. ರಫ್ ಹೊಡೆಯೋದು ನೀಟಾಗಿ ರಫ್ ಹೊಡಿಬೇಕು, ರಫ್ ಕಂಪಲ್ಸರಿ ಬರಬೇಕು. ಇಲ್ಲಿ ಬಂದು ರಫ್ ಹೊಡಿಬೇಕು, ಓಕೆನಾ? ಈಗ ಇಲ್ಲಿ ರಫ್ ಆಯ್ತಲ್ವಾ, ಇಲ್ಲಿ ಇಳಿಸ್ಕೊಳ್ಳಿ, ಪರವಾಗಿಲ್ಲ. ನೀಡಲ್ಲಿ ಇಳಿಸ್ಕೊಂಡು ಒಂದು ರೌಂಡ್ ಹಿಂಗೆ ತಗೊಳ್ಳಿ. ನೆಕ್ಸ್ಟು ಇನ್ನೊಂದು ಫೋಲ್ಡ್ ಮಾಡಿದಾಗ ಇಲ್ಲಿ ನೋಡಿ ಎಷ್ಟು ನೀಟಾಗಿ ಅದೇ ಕುತ್ಕೊಳ್ಳುತ್ತೆ. ನಾನು ಬೇಡ ಅಂದ್ರೂ ಅದೇ ಕುತ್ಕೊಳ್ಳುತ್ತೆ, ಸರಿ ತಾನೇ? ಇಷ್ಟೇ. ಅಯ್ಯೋ ಮ್ಯಾಮ್ ಕಷ್ಟ ಬರಲ್ಲ ಬರಲ್ಲ, ಯಾಕೆ ಬರಲ್ಲ? ಮಾಡಿದ್ರೆ ಎಲ್ಲ ಬರುತ್ತೆ. ನೋಡಿ ಹಿಂಗೆ ಬಂದು ಕುತ್ಕೊಳ್ಳಿ. ಇದನ್ನ ತೆಗಿಕಂದ ನೋಡಿ ಕಳ್ಸೋಣ. ಹಿಂಗೆ ಬರ್ಬೇಕು ಹಿಂಗೆ ಬೇಡ ಕಣೋ ಕುತ್ಕೋಬೇಡ ಅಂದ್ರೂ ಕೂತಿಲ್ಲ, ನೀಟಾಗೆ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಇದನ್ನೆಲ್ಲ ಫಿನಿಶಿಂಗ್ ಅಂತಾರೆ. ಹಿಂಗೆ ಕಲಿಬೇಕು, ಹಿಂಗೆ ಮಾಡಬೇಕು ಕೂಡ ನೀವುಗಳು. ಓಕೆ ನೋಡಿ, ಡ್ರೆಸ್ ಮಾಡಿದಾಗಲೂ ಅಷ್ಟೇ, ಇದೆಲ್ಲ ನೀವು ಅಭ್ಯಾಸ ಮಾಡಿಸೋದು. ಮುಂದೆ ಮುಂದೆ ಅವೆಲ್ಲ ಬಂದಾಗ ಹಿಂದಕ್ಕೆ ಹೋಗ್ಬಾರ್ದು ಅಂತ ಇಲ್ಲಿ ಕಟ್, ಇವೆಲ್ಲ ಎಕ್ಸ್ಟ್ರಾ ಇರೋದೆಲ್ಲ ಅವಾಗ ಅವಾಗ ಕಟ್ ಮಾಡಬೇಕು. ನನ್ನ ಹತ್ರ ತೋರ್ಸಕ್ಕೆ ಬಂದಾಗ ಕಟ್ ಮಾಡ್ಕೊಂಡು ನಿಂತ್ಕೊಂಡು ಬೈಸ್ಕೊಂಡು ಕಟ್ ಮಾಡ್ಸೋದಲ್ಲ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ಲಾಸ್ಟಿಗೆ ಹಿಂಗೆ ಹಾಕ್ಕೊಂಡು ಕಿನಾರಿ ಹೊಡಿತು ಅಂತಂದರೆ ಫಿನಿಶಿಂಗು ವೆರಿ ಗುಡ್. ನನಗೆ ನಾನೇ ಹೇಳ್ಕೋಬೇಕು. <laughs> ನೋಡಿ, ಈ thank you. <laughs> ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಕಾಣಿಸ್ತೇನ್ರೋ? ಮಾಡಿ ಇನ್ನೊಂದು ಇನ್ನೊಂದು ಮಾಡಬೇಕು, ಹಿಂಗೆ ಬರಬೇಕು ಫಿಟ್ಟಿಂಗ್ ಎಲ್ಲ. ಇದು ಫ್ರಂಟಲ್ಲಿ ಮಾಡಿದ್ದು, ಇದು ಇವ್ರು ಮಾಡಿರೋದು ರಾಂಗ್ ಇದೆ. ನಿಮಗೆ ಸರಿ ತಪ್ಪು ತೋರ್ಸಕ್ ಮಾಡಿದ್ದು ಇದೇ. ಮಡಿಸ್ಬಿಟ್ಟು ತಗೋಬೇಕು. ಎಷ್ಟು ಇಲ್ಲ ಸೀರೆ ಇಲ್ಲ ಮ್ಯಾಮ್, ನಮಗೆ ಮೆಜರ್ಮೆಂಟ್ ಲೆಂತ್ ವೈಸ್ ಹೇಳ್ಕೊಡಿ ಅಂದರೆ ಕಮ್ಮಿ ಅಂದ್ರೂ ಇದು 20 ಬರಬೇಕು. 19 ಇದೆ, ಒಂದೆರಡು ನರಿಗೆ ಕಮ್ಮಿ ಆಗಿ ಪೂರ್ತಿ 20 ಇತ್ತು ಅಂದರೆ ಫುಲ್ಲು ಫ್ರಿಲ್ ಇಲ್ಲಿವರೆಗೂ ಫ್ರಿಲ್ ಬಂದ್ಬಿಟ್ಟು ಇಲ್ಗಡೆ ಸ್ಟ್ರೈಟ್ ಬರಬೇಕು. ಇಷ್ಟ ಆಯ್ತಲ್ಲ, ಲೆಂತ್ ತಗೊಳ್ಳೋದು ಗೊತ್ತಾಯ್ತಲ್ವಾ? ಇನ್ನ ಉದ್ದ, ನಮ್ಮ ತೋಳಿನ ಉದ್ದ ಎಷ್ಟು ಬೇಕೋ ಅಳತೆ ತಗೋಬೇಕು. ತುಂಬ ಕಮ್ಮಿ ತಗೋಬೇಡಿ, ಫ್ರಿಲ್ ಚೆನ್ನಾಗಿ ಕಾಣಲ್ಲ. ಮಕ್ಕಳಿಗಾದ್ರೆ 4 3 ತಗೊಳ್ಳಿ, ಚೆನ್ನಾಗಿರುತ್ತೆ. ದೊಡ್ಡವ್ರಿಗೆ 3 5 ಇಂಚ್ ತಗೊಂಡು ಪ್ಲಸ್ 1 ಇಂಚು, ಓಕೆನಾ? ಇಷ್ಟು 5 ಇಂಚಿಗೆ 1 ಇಂಚ್ ಸೇರಿಸ್ಕೋಬೇಕು. ಇದೇನು ಲೈನಿಂಗ್ ಆಗಿ ಅಟ್ಯಾಚಿಂಗ್ ಬರಲ್ಲ. ಇಲ್ಲಿ ಅರ್ಧ ಇಂಚು ಅಟ್ಯಾಚಿಂಗ್ ಹೋಗುತ್ತೆ, ಇಲ್ಲಿ ಪಟ್ಟಿ ಬರುತ್ತೆ. ಪಟ್ಟಿನ ಬಂದು ಸೀರೆ ಆಪೋಸಿಟ್ ಕಲರ್ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಮ್ಯಾಮ್ ನಾವು ಇದರಲ್ಲೇ ಮಾಡ್ತೀವಿ ಅಂದ್ರೆ ಇಲ್ಲಿ ಜಿಗ್ಜಾಗ್ ಮಾಡಿಸ್ಬಿಟ್ಟು ಎರಡು ತರ ಬರುತ್ತೆ ಇದರಲ್ಲಿ.
ಹೌದು, ಜಿಗ್ಜಾಗ್ ಮಾಡಿಸ್ಬಿಟ್ಟು ಇಲ್ಲಿ ನಾವು ಒಂದು ಇಲ್ಲಿಂದ 1 ಇಂಚಿಗೆ ನಾವು ಒಂದು 2 ಸ್ಟಿಚ್ ಹಾಕ್ಬಿಟ್ಟು ಇಲ್ಲ ಚಿಕ್ಕದಾದೊಂದು ಲೇಸ್ ಹಾಕಿ ಬಿಡ್ಬೋದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಎರಡು ಮಾಡ್ಕೊಂಬರ್ಬೇಕು ಎಲ್ರೂ. ಈ ಸಪ್ರೇಟ್ ಮಾಡಿಕೊಂಡು ಶನಿವಾರ, ಇವತ್ತು ನಾಳೆ ನಾಡಿದ್ದು ರಜೆ ಇರುತ್ತಲ್ಲ, ಮಂಡೇ ಬರ್ತಾ ಇವೆರಡನ್ನೂ ಮಾಡ್ಕೊಂಡು ಬನ್ನಿ. ಲೆಂತು ಇಷ್ಟು ತಗೊಳ್ಳಿ, 5 + 1 6. ನಾನು ಈ ವಿಡಿಯೋನ ಕಳಿಸ್ಕೊಡ್ತೀನಿ. 5 + 1 6 ತಗೊಳ್ಳಿ. ಇದು ಅಟ್ಯಾಚಿಂಗಲ್ಲಿ ಹೋಗುತ್ತೆ, ಹಾಫ್ ಇಂಚ್ ಬಿಡಿ. ಇದು ಒಂದು ಫುಲ್ ಫ್ರಿಲ್ ಕೊಟ್ಟು ಪಟ್ಟಿ ಬರುತ್ತೆ. ಮಾಮೂಲಿ ನಾವು ಪಟ್ಟಿ ಕೊಡ್ತೀವಲ್ಲ ಕಾಜಾ ಪಟ್ಟಿ ಥರ, ಚಿಕ್ಕದಾಗಿ ಅರ್ಧ ಇಂಚ್ ಪಟ್ಟಿನೇ ಇರಬೇಕು, ತುಂಬ ದೊಡ್ಡದು ಬರಬಾರ್ದು, ಓಕೆನಾ? ಈ ಆಮೇಲೆ ಜಿಗ್ಜಾಗ್ ಮಾಡಿಸ್ಬಿಟ್ಟು, ಮ್ಯಾಮ್ ನಮ್ಮ ಹತ್ರ ಈಗ ಒಂದು ಜಿಗ್ಜಾಗ್ ಮಿಷನ್ ಇಲ್ಲ ಅನ್ನೋರು ಚಿಕ್ಕದಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಳಿ. ನೀವು ಬೇರೆಯವ್ರಿಗೆ ಮಾಡ್ಕೊಡ್ಬೇಕಾದ್ರೆ ಜಿಗ್ಜಾಗೇ ಕೊಡಬೇಕು. ಇಲ್ಲಿ ಈಗ ಸದ್ಯದಲ್ಲಿ ಇಲ್ಲ ಅನ್ನೋ ಕಾರಣಕ್ಕೆ ಇದು ಡಮ್ಮಿ ಮಾಡ್ತಾ ಇರೋದ್ರಿಂದ ಫೋಲ್ಡ್ ಹಾಕ್ಬಿಟ್ಟು ಮಧ್ಯಕ್ಕೊಂದು ಸ್ಟಿಚ್ ಹಾಕಿ ಕೆಳಗಡೆಯಿಂದ 1 ಇಂಚ್ ಬಿಡಬೇಕು. ಬಿಚ್ಬಿಟ್ಟು ಸ್ಟಿಚ್ ಹಾಕಬೇಕು. ಸ್ಟಿಚ್ ಹಾಕಿ ಪುಟ್ಟದೊಂದು ಲೇಸ್ ಹಾಕಿ, ತುಂಬ ದೊಡ್ಡದಲ್ಲ, ಪುಟ್ಟ ಲೇಸ್, ಓಕೆನಾ? ಇದಾಯಿತು. ನಮ್ಮ ಸುತ್ತಳತೆ, ನಮ್ಮ ತೋಳಿನ ಸುತ್ತಳತೆ ಎಷ್ಟು?
ಅವ್ರವ್ರಿಗೆ ಎಷ್ಟೆಷ್ಟು
ಎಕ್ಸಾಂಪಲ್ ಒಂದು 6 ಇಂಚು ತಗೊಳ್ಳೋಣ. ಇಲ್ಲಿಂದ ಲಾಸ್ಟಲ್ಲಿ ಒಂದು 5 ಇಂಚು, 5 ಇಲ್ಲ 6 ಇಂಚು ಇಲ್ಲಿವರೆಗೂ ಇಷ್ಟು ಫ್ರಿಲ್ ಬರುತ್ತೆ. ಸೊ ಇಲ್ಲಿಂದ ನಾವು ಮೆಜರ್ಮೆಂಟ್ ತಗೊಳಂಗಿಲ್ಲ, ಇಲ್ಲಿಂದ ಸ್ಟ್ರೈಟ್ ಬರುತ್ತೆ, ಈ ಥರ ಬರಬೇಕು. ನಮ್ಮ ಸುತ್ತಳತೆನೂ ಮೆಜರ್ಮೆಂಟ್ ಇಲ್ಲಿ ಬರಲ್ಲ, ಇಲ್ಲಿವರೆಗೂ ಒಂದು ಹಾಫ್ ಇಂಚು ನಾವು ಮಾಮೂಲಿ ಮಾಡ್ತೀವಲ್ಲ, ಇಲ್ಲಿಂದ 1 ಇಂಚ್ ತಗೊಳ್ಳಿ. ಲಾಸ್ಟಲ್ಲಿ ಟೋಟಲ್ ತೋಳಿನ ಉದ್ದ ಎಷ್ಟಿದೆ? 6 ಇದೆ. 2.5ನ ಮೈನಸ್ ಮಾಡ್ಕೊಳ್ಳಿ, ಇಲ್ಲಿ 3.5 ಇಟ್ಕೊಳ್ಳಿ. ಇದು ಫುಲ್ಲು ಇಲ್ಲಿವರೆಗೂ ನರ್ಗೆ ಬರುತ್ತೆ, ಕೆಳಭಾಗ ಶೇಪ್ ಹೋಗ್ಬೇಕು, ಇಲ್ಲಿಂದ ಶೇಪ್ ಕೊಡಿ. ಇದು ಕಂಪಲ್ಸರಿ ಮಾಡಬೇಕು. ಮತ್ತು ನೀವು ಇಲ್ಲಿಂದ ತಕ್ಕೊಂಡು ಕುತ್ಕೊಂಡ್ರೆ ಫ್ರಿಲ್ಲೆಲ್ಲ ಮೋಟ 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 ಆಗುತ್ತೆ.
ಮೇಡಮ್, ನಮ್ಗೆ ಇದೇನು ಮೆಜರ್ಮೆಂಟ್ ಇದೆಯಾ ಅದೇ ಇಲ್ಲಿ ತಗೋಬೇಕಾ ನಾವು?
ಇಲ್ಲಿ ತಗೋಬೇಕು, ಇಲ್ಲಿಂದ ಇಲ್ಲಿ ಬರುತ್ತೆ, ಇಷ್ಟು ಫ್ರಿಲ್ ಬರುತ್ತೆ ನಮಗೆ. ಸುತ್ತಳತೆ ಬಂದು ನಮಗೆ ರೆಡಿ ಬಂದು ಇಷ್ಟು ಕುತ್ಕೊಳ್ಳೋಕೆ ಇಷ್ಟು ಸುಮ್ಮನೆ ಎಕ್ಸಾಂಪಲ್ ಇಲ್ಲೇ ತೋರಿಸ್ತೀನಿ ನೋಡಿ. ಗಲಾಟೆ ಮಾಡಬೇಡ್ರೋ ಯಾಕ್ರೋ, ಇನ್ನೂ ಒಂದೆರಡು ಮೂರು ಬರುತ್ತೆ. ನಾನು ಸುಮ್ಮನೆ ಡಮ್ ಡಮ್ಮಿ ಜಾಸ್ತಿ ಜಾಸ್ತಿ ಕೊಟ್ಟಿದ್ದೀನಿ. ಇಷ್ಟು ನರ್ಗೆ ಬಂತು ಅಂದರೆ ನಿಮ್ಮ ಸುತ್ತಳತೆ ಇಲ್ಲಿ ಬರುತ್ತೆ, ನಿಮಗೆ ರೆಡಿ ಇಲ್ಲಿ ಬರುತ್ತೆ, ಹಿಂಗೆ ಬರುತ್ತೆ, +2. ಇದನ್ನ ಆಮೇಲೆ ಬೇಕಾದರೆ ನೀವು ಕಟ್ ಮಾಡ್ಕೊಳ್ಳಿ, ಓಕೆನಾ? ಇದು ಅರ್ಥ ಆಯ್ತಲ್ವಾ? ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಕೇಳಿ. ಎರಡು ಡಿಸೈನು ಒಟ್ಟಿಗೆ ಬರುತ್ತೆ, ಮಾಡ್ಕೋಬೇಕು.
ಮ್ಯಾಮ್, ಒಂದು ಹೊಲ್ದು ತೋರಿಸಿ.
ಹೊಲ್ದು ತೋರಿಸ್ಬೇಕಾ? ಈ ಫ್ರಿಲ್ ಹಿಡಿಯೋದು ಕಣ್ರೋ, ಸಣ್ಣ ಸಣ್ಣ ಫ್ರಿಲ್ ಹಿಡಿಬೇಕು ಈ ಥರ. ಓಕೆ, ಒಂದು ನೋಡೋಣ ಇರಿ, ನಂದು ಇನ್ನೊಂದು ಬ್ಲೌಸ್ ಮಾಡಬೇಕು, ಹೊಲ್ದು ನಾನು ವೀಡಿಯೋ ಮಾಡೇ ಕಳಿಸ್ತೀನಿ, ಓಕೆನಾ? ಯಾಕಂದ್ರೆ ಆಲ್ರೆಡಿ ಟೈಮ್ ಆಗಿದೆ, ಕುತ್ಕೊಂಡು ಟೈಮು ನಾನು ಹೊಲಿತಾ ಕುತ್ಕೊಂಡು ಅರ್ಧ ಗಂಟೆ ವೇಸ್ಟ್ ಆಗುತ್ತೆ. ಅದು ನೀಟಾಗಿ ಹೇಳ್ಬಿಟ್ಟು ನಿಮ್ಗೆ ವೀಡಿಯೋ ಕಳಿಸ್ಕೊಡ್ತೀನಿ. ಇದು ಅರ್ಥ ಆಯ್ತಂದ್ರ? ಚಲೋ. ಇಲ್ಲ ಒಂದು 20 ಬಂದರೆ ಫುಲ್ ಫ್ರಿಲ್ ಬರುತ್ತೆ, ಬರಲಿಲ್ಲ ಅಂತಂದರೆ ಕಡಿಮೆ ಇಷ್ಟಿಷ್ಟೇ ಫ್ರಿಲ್ ಬರುತ್ತೆ, ಫ್ರಿಲ್ ಚೆನ್ನಾಗಿ ಕಾಣಲ್ಲ. ಇದರಲ್ಲಿ ಎರಡು ಡಿಸೈನ್ ಬರುತ್ತೆ, ನೆನಪಿರ್ಲಿ.
ಅಟ್ಯಾಚಿಂಗ್ ಮಾಡ್ಕೋಬೇಕು. ಅದಕ್ಕೆ ಇದ್ರನ್ನ ಆಪೋಸಿಟ್ ಕೊಡ್ತಾರೆ ನೋಡಿ. ಸೀರೆ ಬಟ್ಟೆಲಿ ಕಟ್ ಮಾಡ್ಕೋತಾರೆ. ಸೀರೆ ಪನ್ನ ಕಮ್ಮಿ ಆಗುತ್ತೆ. ಸೀರೆ ಪನ್ನ ಕಮ್ಮಿ ಆದಾಗ ಎಕ್ಸ್ಟ್ರಾ ಬಟ್ಟೆ ಕೊಡಬೇಕು ಒಳಗಡೆ.
ಸೀರೆಯಲ್ಲಿ 5 ಇಂಚ್ ಅಷ್ಟು.
5-5 10 ಇಂಚು. ಅದು ಕಟ್ ಮಾಡಿ ಮಾಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲೇ ಇದೆಯಲ್ಲ ಸೀರೆ ಬಟ್ಟೆ ಕಟ್ ಮಾಡಿದ್ದೀವಲ್ಲ ನಾವು, ನೋಡಿ ಇನ್ನೂ ಜಾಸ್ತಿನೇ ಕಟ್ ಮಾಡಿದ್ದೀವಿ. ಫ್ರಿಲ್ ನಮ್ಗೆ ಲೆಂತ್ ಬೇಕು ಅಂತ 12 ಇಂಚಿನ ಕಟ್ ಮಾಡಿಕೊಂಡು ಫ್ರಿಲ್ನ ಮಾಡಿರೋದು. ಓಕೆನಾ?
ಓಕೆ, ನೋಡಿದ್ರಲ್ವಾ, ನಮ್ಮ ಕ್ಲಾಸಲ್ಲಿ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಅವ್ರನ್ನ ಹೇಗೆ ರೆಡಿ ಮಾಡ್ತಾ ಇದ್ದೀವಿ. ಚಿಮ್ಮೀಸ್ ಕಟಿಂಗು, ಅದನ್ನು ಸೈಡ್ ಫಿಟ್ಟಿಂಗ್ ಹೇಗೆ ಮಾಡಬೇಕು ಅನ್ನೋಂಥ ಲೈವಲ್ಲೇ ತೋರಿಸ್ದೆ. ಅದ್ರ ಜೊತೆಗೆ ಲೈವ್ ಕ್ಲಾಸ್ ಅವ್ರಿಗೆ ಪಫ್ ಸ್ಲೀವ್ದು ಕಟಿಂಗ್ ತೋರಿಸ್ಕೊಟ್ಟೆ. ಇನ್ನು ಕೆಲವರೆಲ್ಲ ಡಿಸೈನ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಮಾಡಿಬಿಟ್ಟು ಅದನ್ನು ಬಟ್ಟೆ ಕಟಿಂಗು ಮತ್ತು ಸ್ಟಿಚಿಂಗ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಇವಾಗ ಆನ್ಲೈನ್ ಕ್ಲಾಸ್ ಅವ್ರಿಗೆ ಕಟೋರಿ ಬ್ಲೌಸ್ನ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಸರಿ ಕಣ್ರೋ, ಒಂದಿನ ಒಂದೊಂದು ಕಟಿಂಗ್ನ ನಿಮಗೆ ತೋರಿಸ್ತಾ ಇರ್ತೀನಿ, ನೋಡ್ಕೊಳ್ರು ಅಂತೆ. ನಿಮ್ಗೆ ಯಾರು ಕ್ಲಾಸಿಗೆ ಸೇರ್ಕೊಂಡು ನಾವು ಕಲಿಬೇಕು ಅಂದರೆ ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಸೇರ್ಕೊಳ್ಳಿ, ಸೇರಿಕೊಂಡು ಕಲ್ತ್ಕೋಬೋದು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.